Rishab Shetty ಅಭಿನಯದ Kanthara 1ರ ಬಗ್ಗೆ ಕೆಲವು ಅಪ್ಡೇಟ್ಗಳಿವೆ, ಅದು ಏನು ಅಂತ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹೊಸ ಹೊಸ ವಿಡಿಯೋಗಳು ನಿಮಗಾಗಿ ಈ ಚಾನಲಲ್ಲಿ ಸಿಗುತ್ತೆ. Kanthara ಶೂಟಿಂಗ್ ಆದ ನಂತರ, ಅಂದರೆ ಪ್ರಾರಂಭ ಆದ ನಂತರ ಕೆಲವು ಘಟನೆಗಳು ಆಗಾಗ ಕೇಳಿ ಬರ್ತಾ ಇತ್ತು. ಆಕ್ಸಿಡೆಂಟ್ಗಳು ಜಾಸ್ತಿ ಕೇಳಿ ಬಂದಿದ್ದಿದೆ. ಒಂದೆರಡು ಜನ ಟೆಕ್ನಿಷಿಯನ್ಗಳು ತೀರಿ ಹೋಗಿದ್ದಾರೆ. ಜೊತೆಗೆ ನಟ ರಾಕೇಶ್ ಶೆಟ್ಟಿ ಅವರು ಕೂಡ ಈ ಸಿನಿಮಾದಲ್ಲಿ ನಟನೆ ಮಾಡಿದರು, ಅವರು ಕೂಡ ತೀರಿ ಹೋಗಿದ್ದಾರೆ. ಹೀಗೆ ಬೇರೆ ಬೇರೆ ಘಟನೆಗಳು Kanthara ದಿಂದ ಕೇಳಿ ಬಂದಿದೆ. ಹಾಗೆ ನೋಡಿದರೆ ರಿಷಬ್ ಶೆಟ್ಟಿ ಅವರಿಗೂ ಸಮಸ್ಯೆಗಳು ಇವೆ ಅಂತ ದೈವ ಹೇಳಿತ್ತು ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಅಂತೂ ಇಂತೂ ಶೂಟಿಂಗು ಮುಗಿಸಿದೆ Kanthara. ಈಗ ಬಿಡುಗಡೆಗೆ ರೆಡಿ ಆಗ್ತಾ ಇದೆ. ಅಕ್ಟೋಬರ್ 2ಕ್ಕೆ cinema ಬಿಡುಗಡೆ ಆಗ್ತಾ ಇದೆ. ಅದಕ್ಕಿಂತ ಮೊದಲು ಪ್ರೀಮಿಯರ್ ಶೋ ಮಾಡ್ತಾ ಇದ್ದಾರೆ, ಅಂದರೆ ಪೇಯ್ಡ್ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಈ ಹಿಂದೆ ರಾಜ್ ಶೆಟ್ಟಿ ಅವರು ಮಾಡಿದ್ರಲ್ಲ, ಅದೇ ಥರ ಮಾಡ್ತಾ ಇದ್ದಾರೆ. ದೇಶದ ಹಲವು ಭಾಗಗಳಲ್ಲಿ ಮಾಡ್ತಾ ಇದ್ದಾರೆ. ರಾಜ್ ಶೆಟ್ಟಿ ಅವರು ಕರ್ನಾಟಕದ ಹಲವು ಭಾಗಗಳಲ್ಲಿ ಮಾಡಿದರು. ಇದು ದೊಡ್ಡ ಮಟ್ಟಿನಲ್ಲಿ ಬಿಡುಗಡೆ ಆಗ್ತಾ ಇರೋದರಿಂದ ದೇಶದ ಹಲವು ಭಾಗಗಳಲ್ಲಿ ನಡೆಸ್ತಾ ಇದ್ದಾರೆ. ಬೆಂಗಳೂರಲ್ಲಿ ನಡೆಸ್ತಾ ಇದ್ದಾರೆ. ಮೋಸ್ಟ್ಲಿ ಅಕ್ಟೋಬರ್ 1ಕ್ಕೆ ನಡೆಸ್ತಾ ಇದ್ದಾರೆ ಅಂತ ಅನಿಸುತ್ತೆ. ಉಳಿದಂತೆ ಸಿನಿಮಾದ ಸ್ಯಾಟಲೈಟ್ ಹಕ್ಕುಗಳೆಲ್ಲ ಮಾರಾಟ ಆಗಿವೆ, TV ಹಕ್ಕುಗಳು ಮಾರಾಟ ಆಗಿದೆ, OTT ಹಕ್ಕುಗಳೆಲ್ಲ ಮಾರಾಟ ಆಗಿದೆ. ಈ ಮಾರಾಟದಿಂದಲೇ ಸಿನಿಮಾದ ಆಲ್ಮೋಸ್ಟ್ ಬಜೆಟು ಬಂದಿದೆ ಅಂತ ಒಂದು ಮೂಲಗಳು ಹೇಳ್ತಾ ಇದೆ. ಆದರೆ ಅಧಿಕೃತವಾಗಿ ಎಲ್ಲೂ ಕೂಡ ಸಿನಿಮಾದವರಾಗಲಿ ಹೊಂಬಾಳೆ ಅವರು ಎಲ್ಲೂ ಇದನ್ನು ಅನೌನ್ಸ್ ಮಾಡಿಲ್ಲ. ಆಡಿಯೋ ಕೂಡ 30 ಕೋಟಿಗೆ ಸೇಲ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ಅಧಿಕೃತವಲ್ಲ. ಅಂದರೆ ಅಧಿಕೃತ ಅಂದರೆ ರಿಷಬ್ ಶೆಟ್ಟಿ ಆಗಿರಲಿ, ಅವರ ಟೀಮ್ ಆಗಿರಲಿ, ಇನ್ನು ಹೊಂಬಾಳೆ ಆಗಿರಲಿ, ಯಾರು ಕೂಡ ಹೇಳ್ಕೊಂಡಿಲ್ಲ. ಅಮೆಝಾನ್ ಅವರು 120 ಕೋಟಿಗೆ cinema ತಗೊಂಡಿದ್ದಾರೆ, ಸ್ಯಾಟಲೈಟಿಗೆ ಜಿ ಅವರು ತಗೊಂಡಿದ್ದಾರೆ, ಹಾಗೆ TV ಹಕ್ಕು ಸುವರ್ಣದವರು ತಗೊಂಡಿದ್ದಾರೆ ಅಂತ ಊಹಾಪೋಹಗಳು ಕೇಳಿ ಬರ್ತಾ ಇದೆ. ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಇನ್ನೂ ಗೊತ್ತಿಲ್ಲ. ಸದ್ಯಕ್ಕೆ ಪ್ರೀಮಿಯರ್ ಶೋ ಆಗ್ತಾ ಇರೋದಂತೂ ನಿಜ, ಅದಂತೂ ಪಕ್ಕ. ಹಾಗೆ ನೀವು ಕೂಡ ಬುಕ್ ಮೈ ಶೋ ಅಲ್ಲಿ ಟಿಕೆಟ್ ಕೂಡ ಬುಕ್ ಮಾಡ್ಕೋಬೋದು, ನೋಡಬೇಕು, ಮೊದಲೇ ನೋಡಬೇಕು ಅನ್ನೋರು.
ಬಹಳ ಮುಖ್ಯವಾಗಿ ನಾವು ತಿಳ್ಕೋಬೇಕಾದ್ದು ಏನಂದರೆ, ಈ ಸಿನಿಮಾದ ಬಗ್ಗೆ ಏನಂದರೆ, ಭಾರತೀಯ ಚಿತ್ರ ಒಂದು 30 ಭಾಷೆಯಲ್ಲಿ ಬಿಡುಗಡೆ ಆಗ್ತಾ ಇರೋದು ಇದೇ ಮೊದಲು ಅಂತ ಅನಿಸುತ್ತೆ, ಗೊತ್ತಿಲ್ಲ. ಸುಮಾರು 30 ಭಾಷೆಯಲ್ಲಿ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಮೊದಲಿಗೆ ಇಂಗ್ಲಿಷ್ ಮತ್ತು ನಮ್ಮ ಭಾರತೀಯ ಭಾಷೆಯಲ್ಲಿ ಬಿಡುಗಡೆ ಆಗ್ತಾ ಇದೆ. ನಂತರ ವಿದೇಶಗಳ ಹಲವು ಭಾಷೆಗಳಲ್ಲಿ Kanthara 1 ಬಿಡುಗಡೆ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಚಿತ್ರತಂಡ ಅಜನೀಶ್ ಲೋಕನಾಥ್ ಅವರ ಸ್ಟುಡಿಯೋದಲ್ಲಿ ಬೀಡು ಬಿಟ್ಟಿದೆ. ಕೆಲಸಗಳೆಲ್ಲ ತುರ್ತಾಗಿ ಆಗಬೇಕು ಅಂತ ಅಲ್ಲಿ ಕುಳಿತುಕೊಂಡಿವೆ. ಅಂದರೆ ಬೇರೆ ಬೇರೆ ಭಾಷೆಗೆ ಸಂಗೀತ ಆಗಲಿ, ಹಾಡುಗಳಾಗಲಿ, ರೀ ರೆಕಾರ್ಡಿಂಗ್ ಆಗಲಿ ಎಲ್ಲವೂ ಮಾಡಬೇಕಾಗಿದೆ. ಹಾಗಾಗಿ ಅವರ ಸ್ಟುಡಿಯೋದಲ್ಲಿ cinema ರಂಗದವರು, ಟೆಕ್ನಿಷಿಯನ್ಗಳು ಬೀಡು ಬಿಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರಚಾರದ ಬಗ್ಗೆ ಅವರು ಇದುವರೆಗೆ ಬೇರೇನೂ ಬಿಟ್ಕೊಟ್ಟಿಲ್ಲ. ಹಾಗಾಗಿ ಪ್ರಚಾರಕ್ಕೇನು ತಲೆಕೆಡಿಸಿಕೊಂಡಂಗಿಲ್ಲ. ಯಾಕಂದರೆ Kanthara 1, ನೀವೀಗ ನೋಡಿದ Kanthara cinema ದೊಡ್ಡ ಮಟ್ಟಿನಲ್ಲಿ ಸಕ್ಸಸ್ ಆಗಿತ್ತು. ಸುಮಾರು 16-18 ಕೋಟಿ ಒಳಗಡೆ ಮಾಡಿದ ಈ cinema ಸುಮಾರು 450 ಕೋಟಿಗಿಂತ ಹೆಚ್ಚು ಗಳಿಸಿತ್ತು. ಹಾಗಾಗಿ ಅದರ ಒಂದು ವೇವಲ್ಲಿ ಈ cinema ಹೋಗುತ್ತೆ. ಮುಂದೆ ಜನ ಅದು ಹೇಗಿದೆ ಅಂತ ತಿಳ್ಕೊಂಡು ಜನನೇ ಪಬ್ಲಿಸಿಟಿ ಮಾಡ್ಬೋದು ಅಂತ ಇವರ ಒಂದು ಯೋಚನೆ ಇರ್ಬೋದು, ಅದು ಕೂಡ ನಿಜ. ಹಾಗಾಗಿ ಪ್ರಚಾರದ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಂಡಾಗೆ ಇಲ್ಲ, ಅದೇ ಪ್ರಚಾರ ಆಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಪ್ರೀಮಿಯರ್ ಶೋ ನಂತರ, ಅಂದರೆ ಪೇಯ್ಡ್ ಪ್ರಮೋಷನ್ ನಂತರ ಇದ್ರ ಬಗ್ಗೆ ಹೇಗಿತ್ತು ಅಂತ ಮುಂದೆ ಗೊತ್ತಾಗಲಿದೆ. cinema ತಂಡದವರು ಪ್ರಚಾರಕ್ಕಿಂತ ಹೆಚ್ಚಾಗಿ ಪೈರಸಿ ತಡೆಯೋದು ಹೇಗೆ ಅಂತ ನೋಡ್ತಾ ಇದ್ದಾರೆ. ಸಿನಿಮಾಗಳನ್ನೆಲ್ಲ ಥಿಯೇಟ್ರಲ್ಲಿ ವಿಡಿಯೋ ಮಾಡಿಕೊಂಡು ಅವರವರ ವೆಬ್ಸೈಟಲ್ಲಿ ಬಿಡ್ತಾರೆ, ಅದನ್ನು ತಡೆಯೋದು ಹೇಗೆ ಅಂತ ನೋಡ್ತಾ ಇದ್ದಾರೆ. ಜೊತೆಗೆ ರಿಷಬ್ ಶೆಟ್ಟಿ ಅವರು ಸಂದರ್ಶನಗಳನ್ನು ಕೊಡುವ ಯೋಚನೆ ಮಾಡಿದ್ದಾರೆ. ಬೇರೆ ಬೇರೆ ಭಾಷೆಯಲ್ಲಿ, ಬೇರೆ ಬೇರೆ ದೇಶದಲ್ಲೂ ಇರ್ಬೋದು ಅಂತ ಅನಿಸುತ್ತೆ. ಹಾಗಾಗಿ ಅದರ ಬಗ್ಗೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಸಿನಿಮಾಕ್ಕೆ ಹಾಲಿವುಡ್ನವರೆಲ್ಲ ಕೆಲಸ ಮಾಡಿದ್ದಾರೆ. ಸಿನಿಮಾದ ತುಣುಕು ವೀಕ್ಷಣೆ ಮಾಡಿದವರು ಈ cinema ದೊಡ್ಡ ಮಟ್ಟದಲ್ಲಿ ಹಿಟ್ ಆಗುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಅಂದರೆ ಬಿಡುಗಡೆಗೆ ಮುನ್ನವೇ ದೊಡ್ಡ ಮಟ್ಟಿನ ಕಲೆಕ್ಷನ್ ಆಗ್ಬೋದು ಅಂತ ಹೇಳ್ಕೊಂಡಿದ್ದಾರೆ. ಅದು ಸದ್ಯಕ್ಕೆ ಹೌದು ಅಂತ ಅನಿಸುತ್ತೆ, ಆದರೆ ಅಧಿಕೃತವಾಗಿ ಇಲ್ಲ. ಆದರೆ ಕಲೆಕ್ಷನ್ ಆಗಿದ್ದಂತೂ ನಿಜ ಅಂತಲೇ ಅನಿಸುತ್ತೆ. cinema ಅಕ್ಟೋಬರ್ 2ಕ್ಕೆ ಥಿಯೇಟರ್ಗಳಿಗೆ ಬರುತ್ತೆ. ನೀವು ನೋಡಿ, ನಾವು ನೋಡೋಣ. ಆನಂತರ ಅದ್ರ ಬಗ್ಗೆ ಒಂದಂತೂ ಮಾತುಕತೆ ಇದ್ದೇ ಇದೆ. ಆ ಅಕ್ಟೋಬರ್ 2ಕ್ಕೆ ಕಾಯೋಣ ನಾವು. ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ Kanthara ಸಿನಿಮಾದ ಬಗ್ಗೆ ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸದಷ್ಟು ವಿಷಯಗಳೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ, thank you. Subscribe ಮಾಡಿ ಚಾನಲ್, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ. Thank you.